ಭೂಮಿ ಮೇಲೆ ಇರುವಂಥ ಅತಿ ಬುದ್ಧಿವಂತ ಜೀವಿ ಅಂದರೆ ಅದು ಮಾನವ. ಹಾಗೆ ಕೆಟ್ಟ ಜೀವಿ ಕೂಡ ಮಾನವನೇ ಅಲ್ವಾ? ಯಾಕೆ ಅಂತೀರಾ? ಬದುಕನ್ನ ಸರಳವಾಗಿಸಲು ಸಾಕಷ್ಟು ಸಂಪನ್ಮೂಲಗಳನ್ನು ಬಳಸ್ಕೊಂಡು ಭೂಮಿಯನ್ನ ಬರೀ ಮಾಲಿನ್ಯವನ್ನೇ ಮಾಡ್ತಾ ಬಂದಿದ್ದಾನೆ. ಈಗ ಇದ್ದಕ್ಕಿದ್ದಂತೆ ಮಾನವ ಜಾತಿ ಮಾತ್ರ ಇಲ್ಲವಾದರೆ ಏನಾಗುತ್ತೆ? ಹಾಗಾಗಲ್ಲ ನಿಜ. ಆದರೆ ಮನುಷ್ಯರೆಲ್ಲರೂ ಮಂಗಳ ಗ್ರಹಕ್ಕೆ ಒಂದು ವರ್ಷ ಟ್ರಿಪ್ ಹೋಗಿದ್ದಾರೆ ಅನ್ಕೊಳ್ಳೋಣ. ಹಾಗಾದ್ರೆ ವಾಪಸ್ ಟ್ರಿಪ್ ಮುಗಿಸಿ ಮರಳಿ ಭೂಮಿಗೆ ಬಂದ್ರೆ ಭೂಮಿಯಲ್ಲಿ ಏನೇನು ಬದಲಾವಣೆ ಆಗಿರುತ್ತೆ, ಮುಂದೆ ಮಾನವರು ಏನೇನೋ ಪರಿಣಾಮಗಳನ್ನ ಅನುಭವಿಸ್ತಾರೆ ನೋಡೋಣ ಬನ್ನಿ. ಆ ಮನುಷ್ಯರಿಲ್ಲದ ಕ್ಷಣ ಹೇಗಿರುತ್ತೆ? ಆ ಕ್ಷಣದಿಂದ ನಿಧಾನವಾಗಿ ಪವರ್ ಇಲ್ಲದೆ ಇಡೀ ಜಗತ್ತು ಕತ್ತಲೆ ಆಗುತ್ತದೆ. ಪಳೆಯುಳಿಕೆ ಇಂಧನಗಳು ಅಂದರೆ ಫಾಸಿಲ್ ಫ್ಯೂಯಲ್ಸ್, ಕೋಲ್ನಿಂದ ಕೆಲಸ ಮಾಡ್ತಕ್ಕಂತಹ ಅನೇಕ ಪವರ್ ಸ್ಟೇಷನ್ ಬಂದಾಗುತ್ತವೆ. ಆದರೆ ಕೆಲವು ಗಾಳಿ ಯಂತ್ರಗಳು ನಿರ್ದಿಷ್ಟ ಸಮಯದವರೆಗೆ ಕೆಲಸ ಮಾಡೋದ್ರಿಂದ ಕೆಲವು ಪ್ರದೇಶಗಳಲ್ಲಿ ಕರೆಂಟ್ ಇನ್ನೂ ಇರುತ್ತೆ. ಸಮಯ ಕಳೆದಂತೆ ಅಲ್ಲೂ ಕೂಡ ಪವರ್ ಡೌನ್ ಆಗಿ ಶಟ್ ಡೌನ್ ಆಗುತ್ತೆ. ಇನ್ನು ಸಾಕು ಪ್ರಾಣಿಗಳು ಮನುಷ್ಯರಿಲ್ಲದೆ ಆಹಾರ ಹುಡುಕುತ್ತಾ ಹೋಗುತ್ತವೆ, ಇಲ್ಲಾಂದ್ರೆ ಕಾಡು ಪ್ರಾಣಿಗಳಿಗೆ ಆಹಾರವಾಗಿ ಬಿಡುತ್ತೆ. ನಂತರ ಕೆಲವು ತಿಂಗಳುಗಳಲ್ಲಿ ಎಲ್ಲ ಪ್ರಾಣಿಗಳು ಇಲ್ಲದಂತಾಗುತ್ತವೆ. ಹಾಗೆ nuclear power ಪ್ಲಾಂಟ್ನಲ್ಲಿರೋ ನೀರು ಆವಿಯಾಗಿ ಅದರಿಂದ ಅದರಲ್ಲಿರ್ತಕ್ಕಂತಹ ನ್ಯೂಕ್ಲಿಯರ್ ರಾಡ್ಸ್ ಮತ್ತು ಇಂಜಿನ್ಗಳು ಹೀಟಾಗಿ ಉರಿದು ಹೋಗುತ್ತವೆ. ನಿಮಗೆ ನೆನಪಿದೆಯಾ 1986ರ chernobylblast? ಅದಕ್ಕಿಂತ 100 ಪಟ್ಟು ಭಯಾನಕ ಸ್ಫೋಟಗಳು ನಡೆಯುತ್ತವೆ. ಹೀಗೆ ಕಾಲ ಕಳೆದ ಹಾಗೆಲ್ಲ ಮನೆ ಮೇಲೆ ಗಿಡಗಳು ಪಾಚಿ ಹುಲ್ಲಿನ ರೀತಿ ಬೆಳೆಯುತ್ತವೆ. ಮಾನವರಿಲ್ಲದೆ ಕೆಲವು ವರ್ಷಗಳ ನಂತರ ಭೂಮಿ ಟ್ರಾಫಿಕ್, ವಾಯು ಮಾಲಿನ್ಯ, ಇನ್ಯಾವುದೇ ಮಾನವ ಕೆಟ್ಟ ಚಟುವಟಿಕೆಗಳಿಂದ ಇಲ್ಲದೆ ಹಸಿರಿನಿಂದ ಸ್ವಚ್ಛ ಗಾಳಿಯಿಂದ ಕಂಗೊಳಿಸುತ್ತದೆ.
ಇನ್ನು ಬಾಹ್ಯಾಕಾಶದಲ್ಲಿ ಲೋವರ್ ಆರ್ಬಿಟ್ನಲ್ಲಿರುವ ಎಲ್ಲ ಸ್ಯಾಟಲೈಟ್ಗಳು ನಿಧಾನಕ್ಕೆ ತಮ್ಮ ಆಲ್ಟಿಟ್ಯೂಡನ್ನು ಕಳೆದುಕೊಂಡು ಭೂಮಿಯ ವಾತಾವರಣಕ್ಕೆ ಪ್ರವೇಶಿಸಿ ನಾಶ ಆಗ್ತವೆ. ಇನ್ನು dam ವಿಚಾರಕ್ಕೆ ಬಂದರೆ, ಡ್ಯಾಮ್ನಲ್ಲಿ ಏನಾದರೂ ಕ್ರ್ಯಾಕ್ ಅಥವಾ ಇನ್ಯಾವುದೇ ತೊಂದರೆಗಳು ಉಂಟಾದರೆ ಅದನ್ನು ಸರಿಪಡಿಸಲು ಮಾನವರಿರೋದಿಲ್ಲ. ಹಾಗಾಗಿ ಡ್ಯಾಮ್ಗಳು ಒಡೆದು ಹೋಗುವ ಸಂದರ್ಭ ಕೂಡ ಬರಬಹುದು. ಹಾಗೇನಾದರೂ ಒಡೆದು ಹೋದರೆ ಸುತ್ತಲಿನ ಪ್ರದೇಶಗಳು ನೀರಿನಿಂದ ಆವೃತವಾಗುತ್ತವೆ. ಮಾನವರು ಮಾಡಿರ್ತಕ್ಕಂತಹ ಆಸ್ತಿ ಪಾಸ್ತಿ ಎಲ್ಲ ಹೊರಟೋಗುತ್ತೆ. ಹಾಗೆ ಕೆಲವು ವರ್ಷಗಳು ಕಳೆದಂತೆ ಸಿಮೆಂಟ್ ಕ್ರ್ಯಾಕ್ ಆಗಿ ಒಡೆದು ಬಿದ್ದು ಹೋಗ್ತವೆ. ಮಾನವ ಭೂಮಿ ಮೇಲೆ ಕಟ್ಟಿಗೆಯಿಂದ ಮಾಡಿರುವ ಎಲ್ಲ ವಸ್ತುಗಳು ಗೆದ್ದಲುಗಳ ಬಾಯಲ್ಲಿ ಸಿಕ್ಕು ಕಾಣೆಯಾಗುತ್ತವೆ. ಹಾಗೆ ಕೆಲವು ಸಿಂಥೆಟಿಕ್ ಮತ್ತು ಪ್ಲಾಸ್ಟಿಕ್ನಂತಹ ವಸ್ತುಗಳು ಸಾವಿರಾರು ವರ್ಷಗಳವರೆಗೆ ಹಾಗೆ ಇರ್ತವೆ. ಕಾಲಗಳೆದ ಹಾಗೆ ಮೆಟಲ್ಸ್ ತುಕ್ಕು ಹಿಡಿದು ಅವು ತಮ್ಮ ತೂಕವನ್ನು ಹಿಡಿದುಕೊಳ್ಳಲಾಗದೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಹಾಗೂ ಬುರ್ಜ್ ಖಲೀಫಾದಂತಹ ಕಟ್ಟಡಗಳು ಕಾಂಕ್ರೀಟ್ ದುರ್ಬಲವಾಗಿ ಬಿದ್ದು ಹೋಗುತ್ತವೆ. ಮಾನವರು ನಿರ್ಮಿಸಿದ ನಗರಗಳೆಲ್ಲ ಕಾಡಾಗಿ ಬದಲಾವಣೆ ಆಗುತ್ತೆ. ಹೀಗೆ the Great Wall of China ಕಾಡಲ್ಲಿ ಮುಚ್ಚಿ ಹೋಗುತ್ತೆ. ಈಜಿಪ್ಟ್ ಪಿರಮಿಡ್, ಅಮೆರಿಕದಲ್ಲಿರುವ ರಶ್ಮೋರ್ ಮೌಂಟೇನ್ ಮತ್ತು ಕೆಲವು ಸ್ಟ್ರಾಂಗ್ ಡ್ಯಾಮ್ಗಳು ಹಾಗೆ ಪ್ರಾಚೀನ ದೇವಾಲಯಗಳು ನಾಶವಾದರೂ ಕೂಡ ಅವುಗಳ ಅವಶೇಷಗಳು ಇದ್ದೇ ಇರುತ್ತವೆ. ನೋಡಿ, ಮನುಷ್ಯ ಇಲ್ಲದೆ ಇದ್ರೆ ಏನು, ಬಿಟ್ಟರೆ ಏನು, ಭೂಮಿಗೆ ಏನೂ ಆಗೋದಿಲ್ಲ. ಒಂದು ಸಣ್ಣ ಸಾಸಿವೆಯಷ್ಟು ಬದಲಾವಣೆ ಕೂಡ ಬರಲ್ಲ. ಹಾಗೆ ಒಂದು ಗ್ರಹ, ಸೌರವ್ಯೂಹ, ಗ್ಯಾಲಕ್ಸಿ ಇದೆಲ್ಲ ಇಲ್ಲದೆ ಇದ್ರೂ ಏನೂ ಬದಲಾವಣೆ ಆಗೋದಿಲ್ಲ. ಅಷ್ಟು ದೊಡ್ಡದು ಈ ಬ್ರಹ್ಮಾಂಡ.
ನಿಜಕ್ಕೂ ಈಗಿನ ಬೆಳವಣಿಗೆ ನೋಡ್ತಾ ಇದ್ರೆ ಮಾನವರಿಲ್ಲದೆ ಇದ್ರೇನೆ ಅದು ಭೂಮಿ ಅನ್ಸ್ಕೊಳ್ಳುತ್ತೆ, ಇಲ್ಲ ಅಂದ್ರೆ ಅದು ಮಾನವ ನಿರ್ಮಿತ ಭೂಮಿ ಅಂದ್ರೆ ತಪ್ಪಾಗಲ್ಲ. ನಮ್ಮ ಮಾಹಿತಿ ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.